ಸ್ನೇಹಿತರೆ ನಮಸ್ಕಾರ. ಜುಲೈ 18 ನಂತರ ನಾಡಿದ್ದು ಶುಕ್ರವಾರ ನಟ ಯುವ ರಾಜ್ಕುಮಾರ್ ಅವರ ಎಕ್ಕ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ನಾವು ಫಸ್ಟ್ ಡೇ ಫಸ್ಟ್ ಶೋನ ನೋಡೋಕ್ಕೆ ಹಲವಾರು ಕಾರಣಗಳಿದೆ. ನಾನು ಇಂಪಾರ್ಟೆಂಟ್ 10 ಕಾರಣಗಳನ್ನ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ನಟ ಯುವ ರಾಜ್ಕುಮಾರ್ ಇವರೇ ಮೊದಲನೇ ಕಾರಣ. ಸೊ ಇದು ಎಕ್ಕ ಸಿನಿಮಾ ಈಗ ಯುವ ಸಿನಿಮಾ ಬಂದು ಭಾಳ ಜನಕ್ಕೆ ಇಷ್ಟ ಆಗಿತ್ತು. ಜೂನಿಯರ್ ಪವರ್ ಸ್ಟಾರ್ ಅಂತಲೇ ನಟ ಪುನೀತ್ ರಾಜ್ಕುಮಾರ್ ಅವ್ರ ನಂತರ ಇವ್ರನ್ನ ಜೂನಿಯರ್ ಪವರ್ ಸ್ಟಾರ್ ಅಂತಾರೆ ಎಲ್ಲರೂ ಗುರುತಿಸ್ತಾ ಇದ್ದಾರೆ. ಅವರನ್ನು ಅಂದರೆ ಅಪ್ಪು ಅವರನ್ನು ಇವರಲ್ಲಿ ಕಾಣ್ತಾ ಇರೋದ್ರಿಂದ ಸೊ ಇದೇ ಮೈನ್ ರೀಸನ್. ಸೊ ಅವರ ಡ್ಯಾನ್ಸ್ ಏನಿದೆ ನಟ ಯುವ ರಾಜ್ಕುಮಾರ್ ಅವ್ರದ್ದು, ಅದು ಅವರ ಅಪ್ಪು ಅವರ ಡ್ಯಾನ್ಸಿಗೂ ಕೂಡ ಸಿಮಿಲಾರಿಟಿ ಸ್ವಲ್ಪ ಬರೋದ್ರಿಂದ ಈ ಸಿನಿಮಾದಲ್ಲಿ ಮುರಳಿ ಮಾಸ್ಟರ್ ಅದ್ಭುತವಾದ ಸ್ಟೆಪ್ಸ್ ಮಾಡಿಸಿದ್ದಾರೆ. ಸೊ ಇದು ಮೊದಲನೇ ಕಾರಣ. ಆಮೇಲೆ ಬಹುಮುಖ್ಯವಾಗಿ ಈ ಎಕ್ಕ ಸಿನಿಮಾ ಇನ್ಸ್ಪೈರ್ ಆಗಿರೋದು ಜಾಕಿ ಸಿನಿಮಾಯಿಂದನೇ. ಆ ಟ್ರೈಲರ್ ಕೂಡ ಅದನ್ನೇ ಹೇಳ್ತಾ ಇದೆ. ಯುವ ರಾಜ್ಕುಮಾರ್ ಅವರು ಕೂಡ ಒಂದು ಇಂಟರ್ವ್ಯೂನಲ್ಲಿ ಅದನ್ನು ಹೇಳಿದ್ದಾರೆ, ಜಾಕಿಯಿಂದ ಇನ್ಸ್ಪೈರ್ ಆಗಿದ್ದೀವಿ ಈ ಸಿನಿಮಾಗೆ ಅಂತ ಅಂದ್ಬಿಟ್ಟು. ಎರಡನೇ ಕಾರಣ ಏನಂದರೆ ರೋಹಿತ್ ಪದಕಿ ಅವರ ನಿರ್ದೇಶನ. ಸೊ ರತ್ನನ್ ಪ್ರಪಂಚ ಅಂತ ಒಂದು ಸಿನಿಮಾ ಬಂದಿತ್ತು, ಆ ಸಿನಿಮಾದ ನಿರ್ದೇಶಕರು ಇವರು. ಸೊ ಜೊತೆಗೆ ಮೊದಲು ಒಂದು ದಯವಿಟ್ಟು ಗಮನಿಸಿ ಅಂತ ಬಂದಿತ್ತು. ಆಮೇಲೆ ಒಳ್ಳೆ ರೈಟರ್ ಇವರು. ಇವ್ರ ಜೊತೆ ಒಂದು ರೈಟಿಂಗ್ ಟೀಮನ್ನು ಮಾಡಿಕೊಂಡು ಡೈಲಾಗ್ಸ್ ಮಾಡೋದಕ್ಕೆ ಮತ್ತು ಚಿತ್ರಕಥೆ ಮಾಡೋದಕ್ಕೆ ಒಂದು ಟೀಮನ್ನೇ ಮಾಡಿಕೊಂಡು ತುಂಬ ವರ್ಕ್ ಮಾಡಿದ್ದಾರೆ. ಸೊ ಎರಡನೇ ಕಾರಣ ನಿರ್ದೇಶಕ ರೋಹಿತ್ ಪದಕಿ ಅವರು. ಮೂರನೇ ಕಾರಣ ಟೀಸರ್ ಬಂದಿತ್ತು ನಟ ಯುವ ರಾಜ್ಕುಮಾರ್ ಅವ್ರ ಬರ್ಡೇ ಟೈಮಲ್ಲಿ. ಆ ಟೀಸರಲ್ಲಿ ಆ ಜಾಕಿ ಸಿನಿಮಾದಲ್ಲಿ ಏನಿತ್ತು ಆ ಒಂದು ಅಪ್ಪು ಅವರ ಲುಕ್ಕು, ಅದೇ ರೀತಿಯ ಲುಕ್ಕು ಕೂಡ ಯುವ ರಾಜ್ಕುಮಾರ್ ಅವ್ರಿಗೆ ಬಂದಿತ್ತು. ಹಸಿ ಕಸ ಒಣ ಕಸ ಬೇರ್ಪಡಿಸಿ ಪರಿಸರ ಸಂರಕ್ಷಿಸಿ ಅಂತ ಪೊರ್ಕೆ ಒಳಗಡೆ ಗನ್ನಿಡ್ಕೊಂಬರೋ ಒಂದು ಏನಿತ್ತು ಭಾಳ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದೆ. ಇದು ಭಾಳ ಮುಖ್ಯ ಆಗುತ್ತೆ ಈ ಟೀಸರು ಸಿನಿಮಾ ಪ್ರಮೋಟ್ ಆಗೋಕ್ಕೆ. ಸೊ ಇದು ಒಂದು ಮೂರನೇ ಕಾರಣ ಅಂತ ನನಗನ್ಸುತ್ತೆ. ಆಮೇಲೆ ಸಾಂಗ್ಸ್ಗಳು ಒಂದಾದ್ಮೇಲೆ ಒಂದು ರಿಲೀಸ್ ಆಗಿದೆ, ಎಲ್ಲ ಒಂದಕ್ಕಿಂತ ಒಂದು ಸಾಂಗ್ಸ್ ಚೆನ್ನಾಗಿದೆ. ಎಕ್ಕಮಾರ್ ಇರ್ಬೋದು, ಬ್ಯಾಂಗಲ್ ಬಂಗಾರಿ ಇರ್ಬೋದು, ಆಮೇಲೆ ಈಗ ರೀಸೆಂಟಾಗಿ ರೌಡಿ ರೈಮ್ಸ್ ಅಂತ ಬಂತು. ಎಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಈ ಸಾಂಗ್ಸ್ಗಳನ್ನ ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಲೇಬೇಕು ಅಂತ ಅನಿಸುತ್ತೆ. ಅಫ್ಕೋರ್ಸ್ ಮ್ಯೂಸಿಕ್ ಚರಣ್ ರಾಜ್ ಅವರು, ಜೊತೆಗೆ ಈ ಟ್ರೈಲರ್ ಏನು ರಿಲೀಸ್ ಆಗಿದೆ ಇತ್ತೀಚೆಗೆ, ಅದ್ರ BGM ಏನಿದೆ ಅದು ಬಹಳ ವಿಚಿತ್ರವಾಗಿದೆ. ಬಟ್ ಅಂದರೆ ಅವು ಏನೊಂದು ಎಲಿಮೆಂಟ್ಸ್ ಇದೆ ಅದರಲ್ಲಿ, ಅದನ್ನೆಲ್ಲ ಥಿಯೇಟ್ರ್ನಲ್ಲೇ ಎಂಜಾಯ್ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಪಕ್ಕಾ ಇದು BGM super duper hit ಆಗೋಗ್ಬಿಟ್ಟಿದೆ. ಇದು ಒಂದು ಐದನೇ ಕಾರಣ. ಆಮೇಲೆ ಟ್ರೈಲರ್ ಏನು ಬಿಟ್ಟಿದ್ರು ಅದು ಒಂದು ಕತೆ ಹೇಳ್ತಾ ಇದೆ. ಆ ಕತೆ ಕ್ಲೈಮ್ಯಾಕ್ಸ್ ಎಂಡ್ ಏನಾಗುತ್ತೆ ಅನ್ನೋದನ್ನು ನೋಡಲೇಬೇಕು ಅನ್ನೋಂಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದಾರೆ. ಮಗು ಮತ್ತು ಮೃಗ ಇವೆರಡು ಒಂದೇ ಒಬ್ಬ ಮನುಷ್ಯನಲ್ಲೇ ಮುತ್ತು ಎನ್ನುವ ಪಾತ್ರದಲ್ಲಿ ಇದೆ. ಈ ಒಂದು ಟ್ರೈಲರ್ ಭಾಳ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದೆ. ಆಮೇಲೆ ನಾವು ಭಾಳಷ್ಟು ಜನ ಈ ಟೆಕ್ನಿಷಿಯನ್ಸ್ನ ಬಿಟ್ಬಿಡ್ತೀವಿ ಸಿನಿಮಾ ನೋಡಬೇಕಾದ್ರೆ. ಬಟ್ ಇಲ್ಲಿ ಬಹುಮುಖ್ಯವಾಗಿ ಕನ್ನಡ ಚಲನಚಿತ್ರರಂಗದ ಕ್ಯಾಮ್ರಾಮನ್ ಸಿನಿಮಾಟೋಗ್ರಫಿ ಸತ್ಯ ಹೆಗಡೆ ಸರ್ ಅವ್ರದ್ದಿದೆ. ಸೊ ಅವರು ನೀವು ಕ್ಯಾಮ್ರಾ ಇತ್ತಂದರೆ ಸಿನಿಮಾ ಮಿಸ್ ಮಾಡ್ದಲ್ಲೇ ನೋಡಿದ್ರೆ ಏನೋ ಒಂದು ಹೊಸ ಎಲಿಮೆಂಟ್ ಅವ್ರು ಖಂಡಿತ ಕೊಟ್ಟಿರ್ತಾರೆ. ಈ ಒಂದು ಕ್ಯಾಮ್ರಾ ವರ್ಕ್ಗೆ ಸತ್ಯ ಹೆಗಡೆ ಸರ್ ಅವರುಗೋಸ್ಕರ, ಅಂದರೆ ಯಾರು ಇವರ ಒಂದು ಕ್ಯಾಮ್ರಾ ವರ್ಕಿಗೆ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ. ಸೊ ನನಗೆ ಇವರು ಇಷ್ಟ. ದುನಿಯಾ ಸೂರಿ ಸರ್ ಜೊತೆನೇ ಇವರು ಭಾಳ ಕೆಲಸ ಮಾಡಿದ್ದಾರೆ. ಸೊ ಸತ್ಯ ಹೆಗಡೆ ಸರ್. ಆಮೇಲೆ ಇಲ್ಲಿ ಟೂ ಹೀರೋಯಿನ್ಸ್, ಇಬ್ಬರು ಹೀರೋಯಿನ್ಗಳು ಬರ್ತಾರೆ. ಸೊ ಯಾವ ಹೀರೋಯಿನ್ನು ನಿಜವಾದ ಹೀರೋಯಿನ್ನು ಅನ್ನೋಂಗೆ, ಅಂದರೆ ಆ ಸಿನಿಮಾದಲ್ಲಿ ಎಂಡ್ ಆಗೋದು ಯಾವ ಹೀರೋಯಿನ್ ಜೊತೆ ಅನ್ನೋದನ್ನು ಕೂಡ ನಾವು ಕ್ಯೂರಿಯಾಸಿಟಿಯಿಂದ ನೋಡಬೇಕಾಗತ್ತೆ. ಇಬ್ಬರು ಹೀರೋಯಿನ್ನು. ಸೊ ಇದು ಕೂಡ ಸಿನಿಮಾದ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಆಮೇಲೆ ಈ ಯುವ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋ ಇವ್ರ ಆಪೋಸಿಟ್ ಒಂದು ಕಾಲದಲ್ಲಿ ನಟರಾಗಿ ಇದು ಮಾಡ್ತಿದ್ದವರು ಪೊಲೀಸ್ ಇದರಲ್ಲಿ ಪೋಷಕ ಪಾತ್ರದಲ್ಲಿದ್ದಾರೆ. ಸೊ ವಿಲನ್ ಜೊತೆ ಅತುಲ್ ಕುಲಕರ್ಣಿ ಅವರು ಕೂಡ ಇಲ್ಲಿ ಒಂದು, ಇವರಿಬ್ಬರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಜೊತೆಗೆ ಶ್ರುತಿ ಇದ್ದಾರೆ ಅಮ್ಮನ ರೋಲಲ್ಲಿ, ಅವರಂತೂ ಭಯಂಕರ ನಟಿ ಕೂಡ. ಸೊ ಈ ಎಲ್ಲ ಅಂಶಗಳ ಜೊತೆಗಿರುವ ಪೋಷಕ ಪಾತ್ರಗಳು ಕೂಡ ಆ ಸಿನಿಮಾನ ನೋಡಲೇಬೇಕು ಅನ್ನೋಂಗೆ ತುಂಬ ಸಪೋರ್ಟಿವ್ ಆಗಿ ಇದು ಮಾಡುತ್ತೆ. ಆಮೇಲೆ ಬಹುಮುಖ್ಯವಾಗಿ ಮೂರು ಬ್ಯಾನರ್ಗಳು ಈ ಸಿನಿಮಾನ ನಿರ್ಮಾಣ ಮಾಡ್ತಿದೆ. PRK productions ಜೊತೆ ಜಯಣ್ಣ ಭೋಗೇಂದ್ರ ಮತ್ತು ಕಾರ್ತಿಕ್ ಅನ್ನೋರು ಒಂದು ಟೀಮ್ ಏನಿದೆ, ಮೂರು ಪ್ರೊಡಕ್ಷನ್ಸ್ ಹೌಸು. ಸೊ ಇದು ಏನಕ್ಕೆ ಮೂರು ಪ್ರೊಡಕ್ಷನ್ಸ್ ಹೌಸ್ ಮಾಡಿದ್ದಾರೆ ಅನ್ನೋ, ಒಂದು ಸಿನಿಮಾನ ತುಂಬ ರಿಚ್ ಆಗಿ ಮತ್ತು ಚೆನ್ನಾಗಿ ತರಬೇಕು, ಆ ಸಿನಿಮಾ ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಮಾರ್ಕೆಟಿಂಗ್ ಕೂಡ ಮಾಡಬೇಕು ಅನ್ನೋದು ಒಂದು ಟ್ಯಾಕ್ಟಿಕ್ಸ್ ಇರುತ್ತೆ. ಸೊ ಈ ಅಂಶಗಳು 10, ಇದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಕೂಡ ನಿಮಗೆ ಕಾರಣಗಳಿರ್ಬೋದು, ಅದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮ್ಯಾಟ್ರು ಮುಗಿಸ್ಕೊಳ್ಳೋಣ. ನಮಸ್ಕಾರ.